ಹಾಯ್ ಫ್ರೆಂಡ್ಸ್, ಪುಟ್ಟ ಮಕ್ಕಳಿರಲಿ ದೊಡ್ಡವರಿರಲಿ, ಮೊಬೈಲ್ ಅನ್ನೋದು ಒಂದು ಚಟವಾಗಿ ಬಿಟ್ಟಿದೆ. ನಿಂತರೂ ಕೂತರೂ ಮೊಬೈಲ್ ಬೇಕೇ ಬೇಕು. ಪುಟ್ಟ ಮಕ್ಕಳು ಊಟ ಮಾಡಬೇಕಾದ್ರೂ ಮೊಬೈಲ್ ಬೇಕು, ಮಲಗಬೇಕಾದರೂ ಮೊಬೈಲ್ ಬೇಕು. ಕೆಲವೊಮ್ಮೆ ತಂದೆ ತಾಯಿ ತಮ್ಮ ಕೆಲಸ ಸುಲಭವಾಗುತ್ತದೆ ಎನ್ನುವ ಕಾರಣಕ್ಕೆ ಮಕ್ಕಳ ಕೈಗೆ ಮೊಬೈಲ್ ಕೊಟ್ಟು ಬಿಡುತ್ತಾರೆ. ಇದು ಬಹುದೊಡ್ಡ ತಪ್ಪು ಅಂತಲೇ ಹೇಳಬಹುದು. ಆದರೆ ಆ ಕ್ಷಣಕ್ಕೆ ಅರಿವಿಗೆ ಬರುವುದಿಲ್ಲ. ಆದರೆ ಮುಂದೊಂದು ದಿನ ಇದು ಚಟವಾಗಿ ಬಿಡಿಸುವುದು ಬಹಳನೇ ಕಷ್ಟವಾಗಿ ಪರಿಣಮಿಸುತ್ತದೆ. ಇನ್ನು ಹಿರಿಯರು ಕೂಡ ಹಾಗೇನೆ, ನಿದ್ದೆ ಮಾಡಬೇಕಾದ್ರೆ ಮೊಬೈಲ್ ನೋಡಲೇಬೇಕು ಅನ್ನೋದು ನಿದ್ದೆ ಟಾನಿಕ್ ಹಾಗೆ ಆಗಿದೆ. ಹೌದು, ಮೊಬೈಲ್ ನೋಡದೆ ನಿದ್ದೆ ಬರುವುದಿಲ್ಲ ಎನ್ನುವ ವಿಚಾರಗಳು ಕೂಡ ತಲೆಗೆ ಅಂಟಿಕೊಂಡು ಬಿಟ್ಟಿರುತ್ತಾರೆ. ಹಾಗಾಗಿ ಮಲಗುವ ಮುನ್ನ ಮೊಬೈಲ್ ನೋಡಲೇಬೇಕು ಅನ್ನುವ ಅಲಿಖಿತ ನಿಯಮವನ್ನು ರೂಪಿಸಿಕೊಂಡು ಬಿಟ್ಟಿರುತ್ತಾರೆ. ಆದರೆ ರಾತ್ರಿ ಮಲಗುವ ಮುನ್ನ ಮೊಬೈಲ್ ನೋಡಿಕೊಂಡೇ ನಿದ್ದೆಗೆ ಜಾರುವ ಅಭ್ಯಾಸ ನಿಮಗೆ ಇದ್ದರೆ ಇದು ಖಂಡಿತ ಸರಿಯಲ್ಲ. ಆದರೆ ನೀವು ಈ ಒಂದು ಸಮಸ್ಯೆಗೆ ನೀವು ಅಂಟಿಕೊಂಡಿದ್ದರೆ ಇದರಿಂದ ನೀವು 5 ರೀತಿಯ ಸಮಸ್ಯೆಗಳನ್ನು ಎದುರಿಸಲೇಬೇಕಾಗುತ್ತದೆ. ಮೊದಲನೇದಾಗಿ ಕಣ್ಣಿನ ಆಯಾಸ ಮತ್ತು ಬೆಳಕಿನ ಮೇಲೆ ಪರಿಣಾಮ. ಹೌದು, ಮೊಬೈಲ್ ಪರದೆಯ ನೀಲಿ ಬೆಳಕು ಕಣ್ಣುಗಳಿಗೆ ತುಂಬಾ ಅಪಾಯಕಾರಿ. ರಾತ್ರಿಯಲ್ಲಿ ಕತ್ತಲೆಯಲ್ಲಿ ಫೋನ್ ನೋಡುವುದರಿಂದ ಕಣ್ಣಿಗೆ ಕಿರಿಕಿರಿ, ಆಯಾಸ ಮತ್ತು ದೃಷ್ಟಿ ಸಮಸ್ಯೆ ಉಂಟಾಗುತ್ತದೆ. ಈ ಅಭ್ಯಾಸವು ದೀರ್ಘಾವಧಿಯಲ್ಲಿ ದೃಷ್ಟಿಯನ್ನು ಕಡಿಮೆ ಮಾಡುತ್ತದೆ. ಇನ್ನು ಎರಡನೇದಾಗಿ ನಿದ್ರೆಯ ಗುಣಮಟ್ಟದ ಮೇಲೆ ಪರಿಣಾಮ. ರಾತ್ರಿಯಲ್ಲಿ ಚಲನಚಿತ್ರಗಳು ಅಥವಾ ವಿಡಿಯೋಸ್ಗಳನ್ನು ನೋಡುವುದು ನಿದ್ರೆಯ ಮಾದರಿಯ ಮೇಲೆ ಆಳವಾದ ಪ್ರಭಾವವನ್ನು ಬೀರುತ್ತದೆ. ಮೊಬೈಲ್ಗಳಿಂದ ಹೊರಸೂಸುವ ನೀಲಿ ಬೆಳಕು ಮೆಲಾಟೋನಿನ್ ಹಾರ್ಮೋನ್ ಉತ್ಪಾದನೆಯ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಇದು ಆಳವಾದ ಮತ್ತು ಶಾಂತಿಯುತ ನಿದ್ರೆಯನ್ನು ತಡೆಯುತ್ತದೆ. ಇನ್ನು ಮೂರನೇದಾಗಿ ಮಾನಸಿಕ ಒತ್ತಡ ಮತ್ತು ಆತಂಕ. ಗಂಟೆಗಟ್ಟಲೆ ಮೊಬೈಲ್ ಫೋನ್ ಕಳೆಯುವುದರಿಂದ, ನೀವು ಮೊಬೈಲ್ ಫೋನನ್ನು ನೋಡೋದ್ರಿಂದ ಮಾನಸಿಕ ಒತ್ತಡ ಮತ್ತು ಆತಂಕ ಹೆಚ್ಚಾಗುತ್ತದೆ. ಇದು ನಿಮ್ಮ ಮನಸ್ಥಿತಿಯನ್ನು ಹಾಳು ಮಾಡುತ್ತದೆ, ಮನಸ್ಸನ್ನು ಆಯಾಸದ ಸ್ಥಿತಿಗೆ ಕೊಂಡೊಯ್ಯುತ್ತದೆ. ಇನ್ನು ನಾಲ್ಕನೇದಾಗಿ ಬೆನ್ನುಮೂಳೆ ಮತ್ತು ಕತ್ತಿನ ಸಮಸ್ಯೆಗಳು. ಮೊಬೈಲ್ ಫೋನನ್ನು ಅತಿ ಹೆಚ್ಚು ಕೂತುಕೊಂಡು ಬಾಗಿ ನೋಡುವುದರಿಂದ ಕುತ್ತಿಗೆ ಮತ್ತು ಬೆನ್ನುಮೂಳೆಯ ಮೇಲೆ ಹೆಚ್ಚಿನ ಒತ್ತಡ ಬೀಳುತ್ತದೆ. ಇದು ಟೆಟ್ ನೆಕ್ ಎಂಬ ಸಮಸ್ಯೆಯನ್ನು ಉಂಟು ಮಾಡುತ್ತದೆ. ಇನ್ನು ಐದನೇದಾಗಿ ಡಿಜಿಟಲ್ ಚಟ ಮತ್ತು ಸಾಮಾಜಿಕ ಅಂತರ. ಮೊಬೈಲ್ ಫೋನ್ಗಳ ಮೇಲೆ ಅತಿಯಾದ ಅವಲಂಬನೆಯು ನಿಮ್ಮನ್ನು ಡಿಜಿಟಲ್ ಚಟಕ್ಕೆ ದೂಡಬಹುದು. ಇದು ನಿಮ್ಮ ಸಾಮಾಜಿಕ ಮತ್ತು ವೈಯಕ್ತಿಕ ಸಂಬಂಧಗಳ ಮೇಲೆಯೂ ಕೂಡ ನಕಾರಾತ್ಮಕ ಪರಿಣಾಮ ಬೀರಬಹುದು. ಹಾಗಾದರೆ ಇದಕ್ಕೆ ಪರಿಹಾರಗಳು ಏನಿದೆ ಅಂದರೆ, ಮಲಗುವ ಮುಂಚೆ ಕನಿಷ್ಠ 1 ಗಂಟೆ ಮೊದಲು ಮೊಬೈಲ್ ಬಳಸುವುದನ್ನು ನಿಲ್ಲಿಸಿ, ಪರದೆಯ ಸಮಯವನ್ನು ಮಿತಿಗೊಳಿಸಿ, ಇನ್ನು ನೀಲಿ ಬೆಳಕಿನ ಫಿಲ್ಟರ್ಗಳನ್ನು ಬಳಸಿ. ದಿನದಲ್ಲಿ ನಿಮ್ಮ ಕಣ್ಣುಗಳಿಗೆ ವಿಶ್ರಾಂತಿ ನೀಡಲು ನಿಯಮಿತ ವಿರಾಮವನ್ನು ನೀವು ತೆಗೆದುಕೊಳ್ಳಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.